ಇಂದು ನಾನು ಸ್ವಲ್ಪ ವಿಭಿನ್ನವಾದ ಜಂಬದ ಗುಲಾಬಿಯ ಕಥೆಯೊಂದಿಗೆ ಬಂದಿದ್ದೇನೆ. ಒಂದು ಮರುಭೂಮಿಯಲ್ಲಿ ಎರಡು ಗಿಡಗಳಿದ್ದವು. ಒಂದು ಗುಲಾಬಿಯ ಗಿಡ, ಮತ್ತೊಂದು ಕಳ್ಳಿ ಗಿಡ. ಗುಲಾಬಿಯು ಕೆಂಪಗೆ ಸುಂದರವಾದ ದಳಗಳೊಂದಿಗೆ ಮನೋಹರವಾಗಿತ್ತು. ಗುಲಾಬಿಗೆ ತನ್ನ ಸೌಂದರ್ಯದ ಬಗ್ಗೆ ಬಹಳ ಹೆಮ್ಮೆ. ಆದ್ದರಿಂದಲೇ ಕಳ್ಳಿ ಗಿಡವನ್ನು ಅದು ಕುರೂಪವೆಂದು ಹೀಯಾಳಿಸುತ್ತಿತ್ತು. ಕಳ್ಳಿ ಗಿಡ ಅದನ್ನು ಕೇಳಿಸಿಕೊಂಡು ಬೇಸರವಾದರೂ ಸಹ ಸುಮ್ಮನಿರುತ್ತಿತ್ತು. ಬೇರೆ ಗಿಡಗಳು ಆ ಗುಲಾಬಿಗೆ ಬುದ್ಧಿ ಹೇಳಲು ಬಹಳ ಪ್ರಯತ್ನಿಸಿದವು. ಆದರೆ ಗುಲಾಬಿ ಬಹಳ ಅಹಂಕಾರಿ, ಯಾರ ಮಾತಿಗೂ ಕಿವಿಗೊಡುತ್ತಿರಲಿಲ್ಲ. ಬೇಸಿಗೆಯಲ್ಲಿ ನೀರಿನ ಅಭಾವದಿಂದ ಗಿಡಗಳೆಲ್ಲವೂ ಬತ್ತಿ ಹೋದವು. ಗುಲಾಬಿಯೂ ಸಹ ನೀರಿಲ್ಲದೆ ಅದರ ಅಂದವನ್ನು ಕಳೆದುಕೊಂಡಿತ್ತು. ಪಕ್ಕದಲ್ಲಿದ್ದ ಕಳ್ಳಿ ಗಿಡದ ಮೇಲೆ ಒಂದು ಪುಟ್ಟ ಹಕ್ಕಿ ಕಳ್ಳಿ ಗಿಡವನ್ನು ತನ್ನ ಕೊಕ್ಕಿನಿಂದ ಕೆರೆದು ನೀರನ್ನು ಹೀರುವುದನ್ನು ನೋಡಿತು. ಗುಲಾಬಿಗೆ ತನ್ನ ತಪ್ಪಿನ ಅರಿವಾಗಿ ಕಳ್ಳಿ ಗಿಡವನ್ನು ಕ್ಷಮಿಸುವಂತೆ ಕೇಳಿಕೊಂಡಿತು. ಇದರಿಂದ ನಾವು ತಿಳಿದುಕೊಳ್ಳುವುದು ಏನು ಹೇಳಿ? ಯಾರನ್ನೂ ನೋಟದಿಂದ ಅಳೆಯಬಾರದು. ಎಲ್ಲರಲ್ಲೂ ಏನಾದರೂ ವಿಶೇಷತೆ ಇದ್ದೇ ಇರುತ್ತದೆ. ಒಬ್ಬರನ್ನು ಹೀಯಾಳಿಸುವ ಹಕ್ಕು ಯಾರಿಗೂ ಇರುವುದಿಲ್ಲ. ಈ ಕಥೆ ಚೆನ್ನಾಗಿತ್ತಾ? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರ್ತೀನಿ.